Hi hello guys, welcome back to my channel. ಹೇಗಿದ್ದೀರಾ ಎಲ್ಲರೂ? ಹೋಪ್ ಎಲ್ಲ ಚೆನ್ನಾಗಿದ್ದೀರಾ ಅಂತ ಅನ್ಕೊಳ್ತೀನಿ. ನಾನು ಕೂಡ ಅಷ್ಟೇ ತುಂಬಾನೇ ಚೆನ್ನಾಗಿದ್ದೀನಿ. ಗೈಸ್, ಎಲ್ಲ ಕೆಲಸನೂ ಮುಗಿಸ್ಕೊಂಡು ವ್ಲಾಗ್ನ ಶುರು ಮಾಡ್ಕೊಂಡಿದ್ದೀನಿ. ಇವತ್ತಿನ ವ್ಲಾಗಲ್ಲಿ ಗೈಸ್ ಆಲ್ರೆಡಿ ನೀವು ತಮ್ನೇಲ್ ನೋಡಿರ್ತೀರಾ. ಹೌದು, ಅಂದರೆ ಈ ಧನುರ್ಮಾಸದಲ್ಲಿ ಕೆಲವೊಂದು ಈಗ ನಾನು ಹೇಳುವಂಥ ವಸ್ತುಗಳನ್ನ ನೀವು ದಾನ ಮಾಡಿಬಿಟ್ರೆ ಗಾಯ್ಸ್, ನೀವು ಮಾಡಿರೋ ಪಾಪಕರ್ಮಗಳೆಲ್ಲನೂ ನೀವು ಅಂದರೆ ಪಾಪಕರ್ಮಗಳೆಲ್ಲ ಹೋಗುತ್ತೆ, ನೀವು ಮಾಡಿರೋ ಪಾಪಕರ್ಮಗಳು, ಓಕೆನಾ? ಇದ್ರ ಜೊತೆಗೆ ಗಾಯ್ಸ್ ನಿಮ್ಮ ಮನೆಯಲ್ಲಿ ಒಂದು ಆರ್ಥಿಕ ಸಮಸ್ಯೆ ಇದ್ರೂ ಕೂಡ ಅದು ಕೂಡ ಕ್ಲಿಯರ್ ಆಗುತ್ತೆ. ಹಾಗೇನೆ ಲಕ್ಷ್ಮಿ ನಿಮ್ಮ ಮನೆಯಲ್ಲಿ ಸ್ಥಿರವಾಗಿ ನೆಲೆಸ್ತಾರೆ, ಓಕೆನಾ? ಸೊ ಅದು ಯಾವ್ಯಾವ ವಸ್ತುಗಳು ಅಂತ ನಾನು ನಿಮಗೆ ಇವತ್ತಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಹಾಗೇನೆ ನೀವು ಯಾವ ವಸ್ತುನ ಈ ಧನುರ್ಮಾಸದಲ್ಲಿ ಕೊಡಬಾರ್ದು ಅನ್ನೋದನ್ನು ಕೂಡ ನಾನು ನಿಮಗೆ ಇವತ್ತಿನ ಟಾಪಿಕಲ್ಲಿ ನಿಮಗೆ ತಿಳಿಸ್ಕೊಡ್ತಾ ಹೋಗ್ತೀನಿ, ಓಕೆನಾ? ಅದಕ್ಕಿಂತ ಮುಂಚೆ ನಿಮಗೆ ಗೊತ್ತಲ್ಲ, ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ದಿರೋರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಒಂದು ಲೈಕ್ ಕೊಡೋದನ್ನ ಮರಿಬೇಡಿ. ಹಾಗೆಯೇ ಆದಷ್ಟು ಜನಕ್ಕೆ ಶೇರ್ ಮಾಡಿ, ಯಾಕಂದರೆ ತುಂಬ ಜನ ಪ್ರಾಬ್ಲಮ್ಸಲ್ಲಿ ಇರ್ತಾರೆ, ಅವರು ಕೂಡ ಈ ವಿಡಿಯೋ ನೋಡಿಬಿಟ್ಟು ಈ ವಸ್ತುಗಳನ್ನ ದಾನ ಮಾಡೋದ್ರಿಂದ ಅವ್ರ ಮನೆಯಲ್ಲಿ ಇರುವಂಥ ಪ್ರಾಬ್ಲಮ್ಸ್ ಎಲ್ಲ ಕ್ಲಿಯರ್ ಆಗುತ್ತೆ. ಲಕ್ಷ್ಮೀ ದೇವಿಗೂ ಕೂಡ ತುಂಬಾನೇ ಸಂತೋಷಗೊಂಡು ನಿಮ್ಮ ಮನೆಯಲ್ಲಿ ಸ್ಥಿರವಾಗಿ ನೆಲೆಸ್ತಾಳೆ, ಓಕೆನಾ? ಓಕೆ ಗೈಸ್, ಆಯಿತು. ಅದು ಯಾವ್ಯಾವ ವಸ್ತುಗಳಂತ ನಾನು ನಿಮಗೆ ತಿಳಿಸ್ಕೊಡ್ತಾ ಹೋಗ್ತೀನಿ. ಗೈಸ್, ಏನಂದ್ರೆ ಈ ಧನುರ್ಮಾಸದಲ್ಲಿ ಪೂಜೆಗಳ ಪೂಜೆಗಳನ್ನ ತುಂಬಾ ಚೆನ್ನಾಗಿ ಎಲ್ಲರೂ ಮಾಡ್ತಾರೆ, ಆಯ್ತಾ? ನಾವು ಅಷ್ಟೇ ಚಿಕ್ಕ ವಯಸ್ಸಲ್ಲೆಲ್ಲ ಬೆಳಿಗ್ಗೆನೆ ಎದ್ದು ಸ್ನಾನ ಮಾಡಿಕೊಂಡು ಆ ದೇವಸ್ಥಾನಕ್ಕೆ ಹೋಗಿ, ಅಂದ್ರೆ ಶನಿಮಾತ್ಮನ ದೇವಸ್ಥಾನಕ್ಕೆ ಹೋಗಿ ಎಳ್ಬತ್ತಿ ಹಚ್ತಾ ಇದ್ವಿ, ಓಕೆನಾ? ನಮ್ಮ ಮಂಡ್ಯ ಸೈಡ್, ನಂದು ನೇಟಿವ್ ಬಂದು ಮಂಡ್ಯ. ಸೊ ನಾವು ಮಂಡ್ಯ ಸೈಡೆಲ್ಲ ಅಷ್ಟೊತ್ತಿಗೆ ಎದ್ದು ಸ್ಕೂಲ್ ಡೇಸಲ್ಲಿ, ಆಮೇಲೆ ಕಾಲೇಜ್ ಡೇಸಲ್ಲೂ ಸ್ವಲ್ಪ ದಿನ ಮಾಡಿದ್ವಿ. ಅದಾದ್ಮೇಲಿಂದ ಇವಾಗ ಮಾಡ್ಲಿಕ್ಕೆ ಆಗ್ತಾ ಇಲ್ಲ. ಹೋಗಿ ದೇವರಿಗೆ ಅಂದ್ರೆ ಎಳ್ಬತ್ತಿ ಹಚ್ಚಿ, ಅಂದ್ರೆ ಸೂರ್ಯ ಉಡೋಕ್ಕಿಂತ ಮುಂಚೆ ಎಳ್ಬತ್ತಿ ಎಲ್ಲ ಹಚ್ಬಿಟ್ಟು ನಾವು ಕೂಡ ಪೂಜೆ ಮಾಡಿಬಿಟ್ಟು ಬರ್ತಾ ಇದ್ವಿ. ಅದನ್ನು ಕೂಡ ಇವಾಗ ಮಾಡಬೇಕು, ಬಟ್ ಟೈಮ್ ಇಲ್ಲ. ಜೊತೆಗೆ ಮಗು ಬೇರೆ ಇದ್ದಾನೆ ಅಲ್ವಾ, ಮಗು ಚಿಕ್ಕವನಿರೋದ್ರಿಂದ ಆ ರೀತಿ ಪೂಜೆಗಳನ್ನ ಮಾಡೋದು ತುಂಬಾನೇ ಸ್ವಲ್ಪ ಕಷ್ಟ ಆಗುತ್ತೆ, ಓಕೆನಾ? ಅಂದ್ರೆ ಮನೆಯಲ್ಲಿ ಬೇಕಾದ್ರೆ ಯಾವ ರೀತಿ ಪೂಜೆನಾದ್ರೂ ಮಾಡ್ಕೋಬಹುದು, ಆದ್ರೆ ಹೊರ್ಗಡೆ ಹೋಗಿ ಮಾಡುವಂಥದ್ದು ತುಂಬಾನೇ ಕಷ್ಟ. ಸೊ ಮುಂದಿನ ದಿನಗಳಲ್ಲಿ ನಾನು ಕೂಡ ಅದನ್ನ ಮಾಡಬೇಕು. ಗೈಸ್, ಏನಂದ್ರೆ ಈ ಧನುರ್ಮಾಸದಲ್ಲಿ ಒಳ್ಳೆ ಕಾರ್ಯಗಳನ್ನ ಯಾರು ಕೂಡ ಮಾಡೋದಿಲ್ಲ ಅಲ್ವಾ? ಅಂದ್ರೆ ಈಗ ಮದ್ವೆಗಳಾಗಿರ್ಬಹುದು, ಇಲ್ಲ ಅಂತಂದ್ರೆ ಯಾವುದೇ ಒಂದು ಶುಭ ಸಮಾರಂಭ ಸಮಾರಂಭಗಳನ್ನ ಯಾರು ಕೂಡ ಈ ಟೈಮಲ್ಲಿ ಮಾಡೋದಿಲ್ಲ. ಈಗ ಒಂದು ಹೊಸ ಮನೆ ತಗೊಳ್ಳೋದಾಗಿರ್ಬಹುದು, ಇಲ್ಲ ಅಂದ್ರೆ ಯಾವ್ದಾದ್ರು ಒಂದು ಬಿಸ್ನೆಸ್ಗೆ ಕೈ ಹಾಕುವಂಥದ್ದು, ಯಾವುದೇ ಒಂದು ಒಳ್ಳೆ ಕೆಲಸನ ಈ ಟೈಮಲ್ಲಿ ಯಾರು ಕೂಡ ಮಾಡೋದಿಲ್ಲ. ನಮ್ಮ ಹಿಂದೂ ಸಂಪ್ರದಾಯದಲ್ಲಿ ಈ ಧನುರ್ಮಾಸ ಪೂಜೆಗೆ ತುಂಬಾನೇ ಪ್ರಾಮುಖ್ಯತೆನ ಕೊಡ್ತಾರೆ. ಅಂದ್ರೆ ಯಾವುದೇ ಒಳ್ಳೆ ಕಾರ್ಯನ ಇದನ್ನ ಮಾಡಂಗಿಲ್ಲ. ಅಂದ್ರೆ ಒಂದು ತಿಂಗಳು ಸಂಕ್ರಾಂತಿ ಹಬ್ಬದವರೆಗೂ ಕೂಡ ಯಾವುದೇ ರೀತಿ ಒಂದು ಒಳ್ಳೆ ಕಾರ್ಯನ ಮಾಡೋದಿಲ್ಲ ನಮ್ಮ ಹಿಂದೂ ಸಂಪ್ರದಾಯದಲ್ಲಿ ಅಲ್ವಾ? ಯಾಕೆ ಅಂತ ನೀವು ಕೇಳ್ಬೋದು. ಈ ಟೈಮಲ್ಲಿ ಏನಂದ್ರೆ ಗಾಯ್ಸ್, ಸೂರ್ಯನ್ಗೆ ತುಂಬಾನೇ ಪ್ರಾಮುಖ್ಯತೆನ ಕೊಡ್ತೀವಿ ನಾವು, ಓಕೆನಾ? ಈ ಟೈಮಲ್ಲಿ ಏನಂತ ಅಂದ್ರೆ ಧನುರ್ಮಾಸದಲ್ಲಿ ಸೂರ್ಯ ತುಂಬಾನೇ ದುರ್ಬಲಗೊಳ್ಳುತ್ತಾನೆ, ಓಕೆನಾ? ತುಂಬಾನೇ ದುರ್ಬಲ ಇರೋದ್ರಿಂದ ಸೂರ್ಯ, ಸೊ ಈ ಟೈಮಲ್ಲಿ ಯಾರು ಕೂಡ ಒಂದೊಳ್ಳೆ ಕಾರ್ಯನ ಮಾಡಬಾರ್ದು ಅಂತ ನಮ್ಮ ವೇದ ವಿದ್ವಾಂಸರು ಆಗಿನಿಂದನೂ ಹೇಳ್ಕೊಂಡು ಬಂದಿದ್ದಾರೆ. ತುಂಬಾ ವರ್ಷಗಳಿಂದನೂ ಕೂಡ, ಆಗಿನ ಕಾಲದಿಂದನೂ ಕೂಡ ಇದು ನಡ್ಕೊಂಡು ಬಂದಿದೆ. ಈಗಲೂ ಕೂಡ ಅದನ್ನ ನಡ್ಸ್ಕೊಂಡು ಹೋಗ್ತಾ ಇದೀವಿ ಅಲ್ವಾ. ನಮ್ಮ ಜನಗಳೆಲ್ಲ, ನಮ್ಮ ಹಿಂದೂಗಳು ಎಲ್ಲರೂ ಕೂಡ ಇದನ್ನ ನಾವು ನಡ್ಸ್ಕೊಂಡು ಹೋಗ್ತಾ ಇದೀವಿ. ಸೊ ಆಲ್ಮೋಸ್ಟ್ ಯಾರು ಒಬ್ಬೊಬ್ರು ಏನ್ ಮಾಡ್ತಾರೆ ಅಂತಂದ್ರೆ, ಏ ಏನಾಗಲ್ಲ ಬಿಡು, ಏನಾಗ್ಬಿಡುತ್ತೆ ಇವಾಗ, ಒಂದು ಏನೋ ಒಂದು ಬಿಸ್ನೆಸ್ ಸ್ಟಾರ್ಟ್ ಮಾಡೋಣ, ಏನ್ ತೊಂದರೆ ಆಗುತ್ತೆ, ಇಲ್ಲ ಏನೋ ಒಂದು ಬರ್ಡೇ ಇರುತ್ತೆ, ಒಳ್ಳೆ ಏನಾಗ್ಬಿಡುತ್ತೆ, ಗ್ರ್ಯಾಂಡಾಗಿ ಮಾಡ್ಕೊಂಡ್ರೆ ಏನಾಗ್ಬಿಡುತ್ತೆ, ಈ ಥರ ಎಲ್ಲ ಥಿಂಕ್ ಮಾಡ್ತಾರೆ. ಬಟ್ ಆ ಥರ ಎಲ್ಲ ದಯವಿಟ್ಟು ಮಾಡಕ್ ಹೋಗ್ಬೇಡಿ. ಯಾಕಂದ್ರೆ ಈ ಥರ ಎಲ್ಲ ನೀವು ಮಾಡೋದ್ರಿಂದನೇ ತುಂಬಾನೇ ಪ್ರಾಬ್ಲಮ್ನ ನೀವು ಫೇಸ್ ಮಾಡಬೇಕಾಗತ್ತೆ, ಆಯ್ತಾ. ನಿಮ್ಮ ಮನೆಯಲ್ಲಿ ಏನಾದರೂ ಒಂದು ತೊಂದರೆ ಆಗೇ ಆಗುತ್ತೆ, ಓಕೆನಾ. ಇದು ಮತ್ತೆ ಆಷಾಢ, ಆಷಾಢದಲ್ಲಿ ಪ್ಲಸ್ ಧನುರ್ಮಾಸದಲ್ಲಿ ಯಾವುದೇ ರೀತಿ ಒಂದು ಒಳ್ಳೆ ಕಾರ್ಯನ ನಾವು ಮಾಡಲಿಕ್ಕೆ ಹೋಗ್ಬಾರ್ದು. ಯಾಕಂದ್ರೆ ನಾನು ಆಗ್ಲೇ ಹೇಳ್ದೆ ನಿಮಗೆ, ಸೂರ್ಯ ಈ ಟೈಮಲ್ಲಿ ನೀವು ಸೂರ್ಯನ ನೀವು ಸೂರ್ಯದೇವನನ್ನ ಅಂದ್ರೆ ಬೆಳಿಗ್ಗೆ ಎದ್ದು ಯಾವ್ದಾದ್ರು ಒಂದು ನದಿನಲ್ಲಿ ಸ್ನಾನ ಮಾಡಿ ಸೂರ್ಯನ್ಗೆ ನಮಸ್ಕಾರ ಮಾಡಿ ಸೂರ್ಯನ ಪೂಜೆ ಮಾಡೋದ್ರಿಂದ ತುಂಬಾನೇ ಆ ಫಲಗಳನ್ನ ನೀವು ತಗೊಳ್ತೀರಾ, ಓಕೆನಾ. ಸೊ ಹಾಗಾಗಿ ನಾನು ಈ ಅಂದ್ರೆ ಈ ಧನುರ್ಮಾಸದಲ್ಲಿ ಯಾವ್ಯಾವ ವಸ್ತುಗಳನ್ನ ನೀವು ದಾನ ಮಾಡಿದ್ರೆ ತುಂಬಾನೇ ನಿಮ್ಮ ಮನೆಗೆ, ನಿಮ್ಗೆ, ನಿಮ್ಮ ಕುಟುಂಬಕ್ಕೆ ತುಂಬಾನೇ ಒಳ್ಳೇದಾಗತ್ತೆ ಅಂತ ನಾನು ನಿಮ್ಗೆ ತಿಳಿಸ್ಕೊಡ್ತಾ ಹೋಗ್ತೀನಿ. ಯಾಕಂದ್ರೆ ಗೈಸ್, ನಾನು ಕೂಡ ಇದನ್ನ ಮಾಡ್ಕೊಂಡು ಬರ್ತಾ ಇದ್ದೀನಿ. ಸುಮಾರು ಟೂ ಟೂ ಇಯರ್ಸ್ ಇಂದ ನಾನು ಇದನ್ನ ಮಾಡ್ತಾ ಇರೋದು. ನನಗೆ ಈ ತರ ಅಂದ್ರೆ ದಾನಗಳೆಲ್ಲ ಸ್ವಲ್ಪ ಸ್ವಲ್ಪ ಕೊಟ್ಮೇಲೆ ನನಗೂ ಕೂಡ ಮನೆಗಳಲ್ಲಿ ಮನೆಯಲ್ಲಿ ಆ, ಸ್ವಲ್ಪ ಪರವಾಗಿಲ್ಲ ಅಂತ ಅನ್ನಿಸ್ತು. ಸೊ ಹಾಗಾಗಿ ನಾನು ನಿಮಗೆ ಶೇರ್ ಮಾಡಿದ್ರೆ ನಿಮಗೂ ಕೂಡ ಯೂಸ್ ಆಗುತ್ತೆ ಅಲ್ವಾ. ಯಾಕಂದರೆ ನನ್ನ ಸಬ್ಸ್ಕ್ರೈಬರ್, ನನ್ನ ಫ್ಯಾಮಿಲಿಗೋಸ್ಕರ ಅಂದರೆ ಎಲ್ಲರಿಗೂ ಕೂಡ ಕಷ್ಟ ಇದ್ದೇ ಇರುತ್ತೆ. ಸೊ ನಿಮ್ಮ ಕಷ್ಟನೇ ನನ್ನ ಕಷ್ಟ ಅಲ್ವಾ. ಸೊ ನನಗೇನು ಗೊತ್ತು ಅದನ್ನು ನಾನು ನಿಮಗೆ ಶೇರ್ ಮಾಡ್ಕೊಳ್ಳೋದ್ರಿಂದ ನಾನೇನು ಕಳ್ಕೊಳ್ಳೋದಿಲ್ಲ ಅಲ್ವಾ. ಒಬ್ರಿಗೆ ನಾವು ಹೆಲ್ಪ್ ಮಾಡ್ತೀವಿ ಅಂದಾಗ ನಾವು ಹೇಳೋದ್ರಲ್ಲಿ ಏನು ತಪ್ಪಿಲ್ಲ, ಅದನ್ನ ನೀವು ಮಾಡಬೇಕಾಗತ್ತೆ, ಓಕೆನಾ. ಏ ಇವ್ರೇನೋ ಒಂದು ಹೇಳ್ತಿದ್ದಾರೆ ಬಿಡು, ಯಾಕೆ ಮಾಡಬೇಕು, ನಾವು ಮಾಡಿದ ತಕ್ಷಣ ಆಗ್ಬಿಡುತ್ತಾ ಅಂತ ನೀವು ಥಿಂಕ್ ಮಾಡ್ಕೊಂಡು ಕುತ್ಕೊಂಡ್ರೆ ಗೈಸ್ ಯಾವುದು ಕೂಡ ಒಳ್ಳೇದಂತೂ ಆಗೋದಿಲ್ಲ. ಈ ಗಂಡಸರುಗಳೇನಂದ್ರೆ ಒಬ್ಬೊಬ್ರು ಮಾಡ್ತಾರೆ, ಓಕೆನಾ, ಒಬ್ಬೊಬ್ರು ಅದ್ರ ಬಗ್ಗೆ ತಲೆ ಕೆಡಿಸ್ಕೊಳಕ್ ಹೋಗೋದಿಲ್ಲ. ಬಟ್ ನಾವು ಹೆಣ್ಮಕ್ಳು, ಮಹಿಳೆಯರು ಮನೆಯಲ್ಲಿ ಇರೋದ್ರಿಂದ ಮನೆಯನ್ನ ಮನೆನ ಸುರಕ್ಷಿತವಾಗಿ ಕಾಪಾಡ್ಕೊಂಡು ಹೋಗುವಂಥದ್ದು ನಮ್ಮ ಕರ್ತವ್ಯ ಆಗಿರುತ್ತೆ ಅಲ್ವಾ. ಯಾವುದೇ ಒಂದು ಕಷ್ಟ ಬರ್ದೇ ಇರೋ ರೀತಿ, ಒಂದು ಆರ್ಥಿಕ ಸಮಸ್ಯೆ ಬರ್ದೇ ಇರೋ ರೀತಿ, ಏನೇ ಒಂದು ಕಷ್ಟ ಬರ್ದೇ ಇರೋ ರೀತಿ ಒಂದು ಚಿಕ್ಕ ಉಪಾಯಗಳನ್ನ ಮನೆಯಲ್ಲೇ ನಾವು ಮಾಡ್ಕೊಂಡು ಹೋಗೋದ್ರಿಂದ ನಮ್ಮ ಮನೆಯಲ್ಲಿ ಯಶಸ್ಸನ್ನ ಕಾಣ್ತೀವಿ, ನಮ್ಮ ಕುಟುಂಬದಲ್ಲೂ ಕೂಡ ಎಲ್ಲರೂ ಕೂಡ ಚೆನ್ನಾಗಿರ್ತೀವಿ. ಆರ್ಥಿಕ ಸಮಸ್ಯೆ ಬಂದ್ಬಿಟ್ರೆ ಗಾಯ್ಸ್ ಕುಟುಂಬಕ್ಕೆ ನಿಜವಾಗ್ಲೂ ಬದುಕಕ್ಕೆ ಇಷ್ಟ ಆಗಲ್ಲ, ಆ ರೀತಿ ಪ್ರಾಬ್ಲಮ್ಸ್ ಎಲ್ಲ ಫೇಸ್ ಮಾಡಬೇಕಾಗತ್ತೆ ಅಲ್ವಾ. ಸೊ ಅದಕ್ಕೆ ಕೆಲವೊಂದು ಚಿಕ್ಕ ಪುಟ್ಟ ಪರಿಹಾರಗಳನ್ನ ನಾವು ಮನೆಯಲ್ಲೇ ಮಾಡ್ಕೊಳ್ಳೋದ್ರಿಂದ ನಿಜವಾಗ್ಲೂ ನಮಗೆ ನಮ್ಮ ಮನೆಯಲ್ಲಿ ನಾವು ಒಂದು ಯಶಸ್ಸನ್ನ ಕಾಣಬಹುದು, ಓಕೆನಾ. ಓಕೆ, ಅದು ಯಾವುದು ವಸ್ತುಗಳಂತ ನೀವು ಕೇಳ್ಬೋದು. ಇದರಲ್ಲಿ ಗಾಯ್ಸ್ ಮೊದಲೇದಾಗಿ ನೋಡೋದಾದ್ರೆ ಅಕ್ಕಿ. ಅಕ್ಕಿನ ನೀವು ಏನೋ ಅಕ್ಕಿನ ನೀವು ದಾನನ ದಾನವಾಗಿ ಕೊಡೋದ್ರಿಂದ ಏನಾಗುತ್ತೆ ಅಂತ ಅಂದ್ರೆ ಗಾಯ್ಸ್, ನಿಮ್ಮ ಮನೆಯಲ್ಲಿ ಧನ ಪ್ರಾಪ್ತಿ ಆಗುತ್ತೆ, ಆಯ್ತಾ. ಲಕ್ಷ್ಮೀದೇವಿ ತುಂಬಾನೇ ಸಂತೋಷಗೊಂಡು ಈ ಟೈಮಲ್ಲಿ ಅಂದ್ರೆ ಧನುರ್ಮಾಸ ಟೈಮಲ್ಲಿ ನೀವು ಒಂದು ಅಕ್ಕಿನ ನೀವು ದಾನವಾಗಿ ಕೊಡೋದ್ರಿಂದ ಲಕ್ಷ್ಮೀದೇವಿ ತುಂಬಾನೇ ಸಂತೋಷಗೊಂಡ್ತಾಳೆ. ಹಾಗೇನೆ ನಿಮ್ಮ ಮನೆಯಲ್ಲಿ ಊಟಕ್ಕಂತೂ ತೊಂದರೆ ಅಂತೂ ಯಾವತ್ತಿಗೂ ಕೂಡ ಆಗೋದಿಲ್ಲ, ಆಯ್ತಾ? ಈ ಟೈಮಲ್ಲಿ ಈ ಎಲ್ಲ ಟೈಮಲ್ಲೂ ಕೂಡ ದಾನ ಕೊಡಬೇಕು, ಆದರೆ ಎಸ್ಪೆಷಲಿ ಈ ಧನುರ್ಮಾಸದಲ್ಲಿ ನೀವು ದಾನ ಕೊಡೋದ್ರಿಂದ ನಿಜವಾಗ್ಲೂ ತುಂಬಾನೇ ಒಳ್ಳೇದು ಆಗೇ ಆಗುತ್ತೆ, ಆಯ್ತಾ? ಧನ ಪ್ರಾಪ್ತಿ, ಧಾನ್ಯ ಪ್ರಾಪ್ತಿ ಎಲ್ಲ ಕೂಡ ನಿಮ್ಮ ಮನೆಗೆ ಸಿಗುತ್ತೆ. ಹಾಗಾಗಿ ನಿಮ್ಮ ಕೈಲಿ ಎಷ್ಟಾಗುತ್ತೋ ಅಷ್ಟು ಅಕ್ಕಿನ ಜನಗಳಿಗೆ ದಾನ ಮಾಡಿ ತುಂಬಾನೇ ಒಳ್ಳೇದಾಗತ್ತೆ. ಇನ್ನು ನೆಕ್ಸ್ಟ್ ನೋಡೋದಾದ್ರೆ ಗಾಯ್ಸ್, ಬಟ್ಟೆಗಳು. ಬಟ್ಟೆಗಳನ್ನ ಈ ಟೈಮಲ್ಲಿ ನೀವು ದಾನವಾಗಿ ಕೊಡೋದ್ರಿಂದ, ಅಂದ್ರೆ ನೀವು ಹಾಕೊಂಡು ಯೂಸ್ ಮಾಡಿರೋವಂಥ ಬಟ್ಟೆನ ದಯವಿಟ್ಟು ಕೊಡಕ್ಕೆ ಹೋಗ್ಬೇಡಿ. ನಿಮ್ಮ ಶಕ್ತಿ ಮೀರಿ ನಿಮ್ಮ ಕೈಲಿ ಎಷ್ಟಾಗುತ್ತೋ ಅಷ್ಟು ನೀವು ಸ್ವಲ್ಪ ಬಟ್ಟೆಗಳನ್ನ ನೀವು ದಾನ ಮಾಡೋದ್ರಿಂದ ನಿಜವಾಗ್ಲೂ ನಿಮ್ಮ ಮನೆಯಲ್ಲಿ ನಿಮಗೆ ಯಾವುದೇ ರೀತಿ ಆರ್ಥಿಕ ಸಮಸ್ಯೆ ಅಂತೂ ಬರೋದಿಲ್ಲ ಗಾಯ್ಸ್, ಆಯ್ತಾ? ನಿಮ್ಮ ಮನೆಯಲ್ಲಿ ಮಕ್ಳುಗಳು ಕೂಡ ಇರ್ತಾರೆ ಅಲ್ವಾ, ಆ ಮಕ್ಳಿಗೂ ಕೂಡ ಒಳ್ಳೇದಾಗತ್ತೆ, ಆರ್ಥಿಕ ಸಮಸ್ಯೆ ಅನ್ನೋದು ಕ್ಲಿಯರ್ ಆಗುತ್ತೆ. ಬೇಕಾದ್ರೆ ನಾನು ಹೀಗೆ ಹೇಳ್ತಾ ಇರೋ ವಸ್ತುಗಳನ್ನ ನೀವು ಯಾವ್ದಾದ್ರೂ ಒಂದು ನಿಮ್ಮ ಕೈಲಿ ಯಾವ್ದಾಗತ್ತೆ ಅದನ್ನ ನೀವು ಯಾವ್ದಾದ್ರೂ ಒಂದು ದಾನ ಕೊಟ್ಬಿಟ್ಟು ನೋಡಿ, ನಿಮ್ಮ ಮನೆ ಏಳಿಗೆ ಆಗೇ ಆಗತ್ತೆ, ಖಂಡಿತವಾಗ್ಲೂ ಕೂಡ ಏಳಿಗೆ ಆಗೇ ಆಗತ್ತೆ, ಓಕೆನಾ? ಸೊ ಈ ತರ ವಸ್ತ್ರ ಕೂಡ ನೀವು ದಾನವಾಗಿ ಕೊಡಬಹುದು. ಇನ್ನು ನೆಕ್ಸ್ಟ್ ಗೈಸ್ ನೋಡೋದಾದ್ರೆ ತೆಂಗಿನಕಾಯಿ. ಈ ತೆಂಗಿನಕಾಯಿನ ನಾವು ಪೂಜೆಗೆ ಎಲ್ಲದಕ್ಕೂ ಕೂಡ ಯೂಸ್ ಮಾಡ್ತೀವಿ ಅಲ್ವಾ? ಇದೇ ರೀತಿ ನೀವು ತೆಂಗಿನಕಾಯಿನ ದಾನವಾಗಿ ನೀವು ಕೊಡೋದ್ರಿಂದ ನೀವು ಯಾವುದೇ ಒಂದು ಕೆಲಸಕ್ಕೆ ಕೈ ಹಾಕಿದ್ರೂ ಕೂಡ ಅದು ಕಾರ್ಯಸಿದ್ಧಿ ಆಗೇ ಆಗತ್ತೆ, ಸರಿನಾ? ಸೊ ನೀವು ಯಾವುದೇ ರೀತಿ ಪಾಪ ಕರ್ಮ ಏನೇ ಮಾಡಿದ್ರು ಕೂಡ ಈ ರೀತಿ ನೀವು ವಸ್ತುಗಳನ್ನ ದಾನ ಕೊಡೋದ್ರಿಂದ ತುಂಬಾನೇ ನಿಮ್ಮ ಪಾಪ ಕರ್ಮಗಳೆಲ್ಲ ಕಳೆದು ನಿಮಗೆ ಒಳ್ಳೇದಾಗತ್ತೆ, ಸರಿನಾ? ಈ ರೀತಿ ತೆಂಗಿನಕಾಯಿನೂ ಕೂಡ ನೀವು ದಾನವಾಗಿ ಕೊಡಬಹುದು. ನಿಜವಾಗ್ಲೂ ಯಾವುದೇ ಒಂದು ಕೆಲಸಕ್ಕೆ ನೀವು ಕೈ ಹಾಕಿದ್ರು ಕಾರ್ಯಸಿದ್ಧಿ ಅಂತೂ ಪಕ್ಕ ಆಗೇ ಆಗತ್ತೆ. ಇನ್ನು ನೆಕ್ಸ್ಟ್ ನೋಡೋದಾದ್ರೆ ಗಾಯ್ಸ್, ನೀವು ಜೇನುತುಪ್ಪ, ಓಕೆನಾ? ಜೇನುತುಪ್ಪನ ನೀವು ದಾನವಾಗಿ ಕೊಡೋದ್ರಿಂದ ಈಗ ಸುಮಾರು ಜನಕ್ಕೆ ಮಕ್ಕಳು ಆಗ್ತಾ ಇರೋದಿಲ್ಲ, ಆಯ್ತಾ? ಸಂತಾನ ಪ್ರಾಪ್ತಿ ಇರೋದಿಲ್ಲ, ಅವ್ರಿಗೂ ಕೂಡ ಈ ಥರ ನೀವು ಜೇನುತುಪ್ಪನ ನೀವು ದಾನವಾಗಿ ಕೊಡೋದ್ರಿಂದ ನಿಜವಾಗ್ಲೂ ಅದು ಸಂತಾನ ಭಾಗ್ಯ ನಿಜವಾಗ್ಲೂ ಆಗೇ ಆಗುತ್ತೆ. ಸಂತಾನ ಫಲ ನಿಮಗೆ ಸಿಕ್ಕೇ ಸಿಗುತ್ತೆ. ಅದನ್ನ ಒಮ್ಮೆ ಟ್ರೈ ಮಾಡಿ. ಅದ್ರ ಜೊತೆಗೆ ಗಾಯ್ಸ್ ನಾನು ಒಂದು ಚಿಕ್ಕದ ಗಣಪತಿ ವ್ರತದ ಬಗ್ಗೆ ಕೂಡ ಹಾಕಿದ್ದೀನಿ. ಅಂದ್ರೆ ಮಕ್ಳು ಆಗ್ತಾ ಮಕ್ಳು ಆಗ್ತಾ ಇರೋದಿಲ್ಲ ಅಲ್ವಾ ಅವ್ರಿಗೆ, ಜೊತೆಗೆ ಗಂಡು ಮಗುನೇ ಬೇಕು ಅಂತ ತುಂಬಾನೇ ಆಸೆ ಇರುತ್ತೆ. ಏನಪ್ಪಾ ಇದು ಗಂಡು ಮಗುನೇ ಬೇಕು ಅನ್ನೋದಕ್ಕೂ ವ್ರತ ಹಾಕಿದ್ದಾರೆ ಅಂತ ನೀವು ಕೇಳಬಹುದು. ಬಟ್ ಸುಮಾರು ಮನೇಲಿ ಗಾಯ್ಸ್ ಹೆಣ್ಮಕ್ಳು ಇರ್ತಾರೆ ಅಲ್ವಾ, ನಾನು ಅವ್ರಿಗೆ ಹೇಳ್ತಾ ಇರೋದು, ಹೆಣ್ಣು ಮಗುನೇ ಇರುತ್ತೆ, ನೆಕ್ಸ್ಟ್ ಅವ್ರಿಗೆ ಗಂಡು ಮಗುನೇ ಬೇಕು ಅಂತ ಆಸೆ ಇರುತ್ತೆ. ಮನೇಲೂ ಕೂಡ ಚುಚ್ಚಿ ಚುಚ್ಚಿ ಮಾತಾಡ್ತಾ ಇರ್ತಾರೆ, ಏನಪ್ಪ ಇದು ಹೆಣ್ಮಗುನೇ ಎತ್ತಿದಾಳೆ, ನಮ್ಮ ವಂಶ ಬೆಳಗಿಸ್ಲಿಕ್ಕೆ ಒಂದು ಗಂಡು ಮಗು ಇಲ್ವಲ್ಲ ಅಂತ ಚುಚ್ಚಿ ಚುಚ್ಚಿ ಮಾತಾಡ್ತಾ ಇರ್ತಾರೆ. ಅಂಥವರಿಗೆ ನಾನು ಒಂದು ಚಿಕ್ಕದು ವ್ರತದ ಬಗ್ಗೆ ಹಾಕಿದ್ದೀನಿ. ಹಾಗೇನೆ ಮಗು ಕೂಡ ಆಗ್ತಾ ಇರೋದಿಲ್ಲ ನೋಡಿ, ಅವ್ರಿಗೂ ಕೂಡ ಒಂದು ಚಿಕ್ಕದು ವ್ರತದ ಬಗ್ಗೆ ಹಾಕಿದ್ದೀನಿ. ಆ ವ್ರತನ ಮಾಡಿ. ಹಾಗೇನೆ ಈ ಟೈಮಲ್ಲಿ ಧನುರ್ಮಾಸ ಟೈಮಲ್ಲಿ ಒಂದು ಜೇನುತುಪ್ಪನ ನೀವು ಯಾರಿಗಾದ್ರೂ ದಾನವಾಗಿ ಕೊಡಿ, ಓಕೆನಾ? ಕೊಟ್ರೆ ದೇವರು ನಿಜವಾಗ್ಲೂ ನಿಮ್ಗೆ ಒಳ್ಳೇದ್ ಮಾಡೇ ಮಾಡ್ತಾರೆ, ಸರಿನಾ? ಇನ್ನು ನೆಕ್ಸ್ಟ್ ನೋಡೋದಾದ್ರೆ ಗೈಸ್, ಚಿನ್ನ ಬೆಳ್ಳಿನ ಈ ಟೈಮಲ್ಲಿ ಧಾನ್ಯವ ದಾನವಾಗಿ ಕೊಡ್ಬೇಕಾಗತ್ತೆ, ಆಯ್ತಾ?
ಏನಪ್ಪ ಇದು ಅಷ್ಟೊಂದು ಖರ್ಚು ಮಾಡಿ ನಾವು ಚಿನ್ನ ಬೆಳ್ಳಿನ ದಾನವಾಗಿ ಕೊಡ್ಬೋ ಕೊಡ್ಬೋದಾ, ಕೊಡೋಕ್ಕಾಗುತ್ತಾ ನಮ್ಮ ಕೈಲಿ ಅಂತ ನೀವು ಕೇಳ್ಬೋದು. ಕೆಲವರಿಗೆ ಶಕ್ತಿ ಇರುತ್ತೆ ಕೊಡ್ಲಿಕ್ಕೆ, ಕೆಲವರಿಗೆ ಇರೋದಿಲ್ಲ, ಆಯ್ತಾ? ಈ ಚಿನ್ನನೇ ಕೊಡಬೇಕು ಇಲ್ಲ ಬೆಳ್ಳಿನೇ ಕೊಡಬೇಕು ಅಲ್ವಾ? ಆ ಥರ ಅಂದರೆ ನೀವು ಚಿನ್ನನಾದ್ರೂ ಕೊಡ್ಬೋದು ಇಲ್ಲ ಬೆಳ್ಳಿನಾದ್ರೂ ಕೊಡ್ಬೋದು. ಅಟ್ಲೀಸ್ಟ್ ಒಂದೇ ಒಂದು ಚಿಕ್ಕದಾದ್ರೂ ಒಂದು ಮೂಗ್ ಬಟ್ಟಾದ್ರೂ ನಿಮ್ಮ ಕೈಲಿ ಸಾಧ್ಯವಾದಷ್ಟು ಒಂದು ಮೂಗ್ ಬಟ್ಟಾದ್ರೂ ತಗೊಂಡು ನೀವು ಯಾರಿಗಾದ್ರೂ ದಾನವಾಗಿ ಕೊಡಿ. ನಿಜವಾಗ್ಲೂ ನಿಮ್ಮ ಮನೆಯಲ್ಲಿ ಅಷ್ಟೈಶ್ವರ್ಯ ಪ್ರಾಪ್ತಿ ಆಗುತ್ತೆ. ಲಕ್ಷ್ಮೀದೇವಿ ನಿಜವಾಗ್ಲೂ ಖುಷಿಯಾಗಿ ನಿಮ್ಮ ಮನೆಗೆ ಪ್ರವೇಶ ಮಾಡಿ ಸ್ಥಿರವಾಗಿ ನೆಲೆಸ್ತಾಳೆ, ಆಯ್ತಾ? ಇಷ್ಟು ದಾನವಾಗಿ ನೀವು ಇದ್ರಲ್ಲಿ ಯಾವ್ದಾದ್ರೂ ಒಂದು ದಾನವಾಗಿ ಕೊಡಿ ಗಾಯ್ಸ್, ಸರಿನಾ? ಯಾರು ಕೂಡ ಮರಿಬೇಡಿ. ಯಾವ್ದಾದ್ರೂ ಒಂದಾದ್ರೂ ನೀವು ದಾನವಾಗಿ ಕೊಟ್ರೆ ನಿಜವಾಗ್ಲೂ ನಿಮ್ಮ ಮನೆಯಲ್ಲಿ ಒಂದು ಯಶಸ್ಸಿನ ನೀವು ಕಂಡೇ ಕಾಣ್ತೀರಾ, ಓಕೆನಾ? ಇವಾಗ ಇಷ್ಟು ವಸ್ತುಗಳನ್ನ ನೀವು ದಾನವಾಗಿ ಕೊಡ್ಬೇಕು ಅಂತ ಹೇಳ್ದೆ, ಆಯ್ತಾ? ಆದ್ರೆ ಒಂದೇ ಒಂದು ವಸ್ತುನ ನೀವು ದಾನವಾಗಿ ಯಾರಿಗೂ ಕೂಡ ಈ ಧನುರ್ಮಾಸ ಟೈಮಲ್ಲಿ ಕೊಡಕೂಡುದು, ಓಕೆನಾ? ಆ ಅದ್ ಯಾವ ವಸ್ತು ಅಂತ ನಾನು ನಿಮ್ಗೆ ಹೇಳ್ತೀನಿ. ಯಾವುದು ಅಂದ್ರೆ ಗಾಯ್ಸ್, ಕಲ್ಲುಪ್ಪು, ಓಕೆನಾ? ಕಲ್ಲುಪ್ಪು ಬಂದು ದೇವರು ಅಂದ್ರೆ ಲಕ್ಷ್ಮೀ ದೇವಿಗೆ ತುಂಬಾನೇ ಪ್ರಿಯವಾದದ್ದು. ಕಲ್ಲುಪ್ಪು ಕೂಡ ಸಮುದ್ರದಲ್ಲಿ ಉದ್ಭವವಾಗಿರೋದು, ಲಕ್ಷ್ಮೀ ದೇವಿ ಕೂಡ ಸಮುದ್ರದಲ್ಲಿ ಉದ್ಭವವಾಗಿರೋದು ಅಲ್ವಾ? ಸೊ ಹಾಗಾಗಿ ಏನಂದ್ರೆ ಗಾಯ್ಸ್, ಕಲ್ಲುಪ್ಪುನ ನೀವು ಯಾವುದೇ ಕಾರಣಕ್ಕೂ ನೀವು ಯಾರಿಗೂ ಕೂಡ ದಾನವಾಗಿ ಕೊಡಬಾರ್ದು. ಅಕಸ್ಮಾತ್ ನೀವು ಕೊಡ್ಲೇಬೇಕು ಅಂತ ಇದ್ರೆ, ಈಗ ಯಾರೋ ಬಂದು ಸ್ವಲ್ಪ ಉಪ್ಪಿಲ್ಲ ಕೊಡು ಅಂತ ಕೇಳ್ತಾರೆ ಅಲ್ವಾ? ಯಾವುದೇ ಕಾರಣಕ್ಕೂ ನೀವು ಉಪ್ಪನ್ನ ದಾನವಾಗಿ ಕೊಡ್ಲಿಕ್ಕೆ ಹೋಗ್ಬಾರ್ದು. ಅಕಸ್ಮಾತ್ ಕೊಡುವಂತ ಸಿಚುವೇಶನ್ ಬಂದ್ರೆ ನೀವು ಅಟ್ಲೀಸ್ಟ್ ಅವ್ರ ಹತ್ರ ಒಂದು ರೂಪಾಯಿ ಆದ್ರೂನು ದುಡ್ಡನ್ನ ಈಸ್ಕೊಂಡು ನೀವು ಒಂದ್ ರೂಪಾಯಿನಾದ್ರೂ ಈಸ್ಕೊಳ್ಳೇಬೇಕಾಗತ್ತೆ. ಈಸ್ಕೊಂಡು ನೀವು ಉಪ್ಪನ್ನ ಕೊಡ್ಬೋದು, ಏನು ತೊಂದರೆ ಇಲ್ಲ, ಓಕೆನಾ? ಆ ಕ ಯಾವ್ದಕ್ಕೂ ಯಾವುದೇ ಕಾರಣಕ್ಕೂ ದುಡ್ಡು ಈಸ್ಕೊಳ್ದೇನೆ ಮಾತ್ರ ಕೊಡ್ಲಿಕ್ಕಂತೂ ಹೋಗ್ಬೇಡಿ. ಅದಂತೂ ನಿಜವಾಗ್ಲೂ ಈ ಟೈಮಲ್ಲಿ ಧನುರ್ಮಾಸ ಟೈಮಲ್ಲಿ ನಿಜವಾಗ್ಲೂ ಒಳ್ಳೇದಂತೂ ಆಗೋದಿಲ್ಲ, ಸರಿನಾ? ಹ್ಮ್ ನೋಡಿದ್ರಲ್ಲ ಗಾಯ್ಸ್, ಇವಾಗ ಯಾವ್ಯಾವ ವಸ್ತುಗಳನ್ನ ನೀವು ದಾನವಾಗಿ ಕೊಟ್ರೆ ಒಳ್ಳೇದಾಗತ್ತೆ ಅಂತ ಹೇಳ್ದೆ. ಅದ್ರ ಜೊತೆಗೆ ಒಂದೇ ಒಂದು ವಸ್ತುನ ನೀವು ದಾನವಾಗಿ ಕೊಡಬಾರ್ದು ಅನ್ನೋದು ಕೂಡ ಯಾವ ವಸ್ತು ಅಂತ ನಾನು ನಿಮ್ಗೆ ಶೇರ್ ಮಾಡಿದೆ, ಓಕೆನಾ? ಇದನ್ನ ಮಾಡ್ಕೊಂಡ್ ಬನ್ನಿ, ನಿಜವಾಗ್ಲೂ ನೋಡಿ ನಿಮ್ಗೆ ಇದನ್ನ ಮಾಡಾದ್ಮೇಲೆ ಆ ನಿಜವಾಗ್ಲೂ ಎಲ್ಲಾದ್ರಲ್ಲೂ ಕೂಡ ನೀವು ಯಶಸ್ಸನ್ನ ಕಾಣ್ತೀರಾ, ಎಲ್ಲಾದ್ರಲ್ಲೂ ಕೂಡ ನಿಮ್ಗೆ ಒಳ್ಳೇದಾಗೆ ಆಗುತ್ತೆ ಗೈಸ್, ಓಕೆನಾ? ಯಾಕಂದ್ರೆ ನಾನು ಇದನ್ನ ಎರಡು ವರ್ಷದಿಂದ ಮಾಡ್ತಾ ಬರ್ತಾ ಇದ್ದೀನಿ. ಸೊ ನಿಮ್ಗೂ ಕೂಡ ಶೇರ್ ಮಾಡಿದೆ, ಏನೋ ಒಂದು ನಮ್ಮ ಕಡೆಯಿಂದ ಹೆಲ್ಪ್ ಆದ್ರೆ ನಮಗೂ ಖುಷಿ, ಹಾಗೇನೆ ನೀವು ಕೂಡ ಚೆನ್ನಾಗಿರ್ತೀರಾ ಅಲ್ವಾ? ಓಕೆ ಗೈಸ್, ಇವತ್ತಿನ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. ನಾನು ಇದೇ ರೀತಿ ಹಲವಾರು ವಿಡಿಯೋಸ್ನ ಹಾಕಿದ್ದೀನಿ, ಅದ್ರ ಎಲ್ಲಾದ್ರದ್ದು ನಾನು ಡಿಸ್ಕ್ರಿಪ್ಷನಲ್ಲಿ ಲಿಂಕ್ನ ಶೇರ್ ಮಾಡಿರ್ತೀನಿ. ಪ್ರತಿ ಒಂದನ್ನು ಕೂಡ ಮನೆಯಲ್ಲೇ ಮಾಡುವಂಥದ್ದು, ಅಂದರೆ ದುಡ್ಡು ಅಷ್ಟೊಂದೇನು ನೀವು ಖರ್ಚು ಮಾಡಿ ತುಂಬ ದುಡ್ಡು ಖರ್ಚು ಮಾಡಿ ಮಾಡುವಂಥದ್ದಂತೂ ನಾನು ಯಾವುದನ್ನು ಹೇಳಿಲ್ಲ, ಆಯಿತಾ? ಮನೆಯಲ್ಲೇ ಸಿಗುವಂಥ ಪದಾರ್ಥಗಳನ್ನ ಯೂಸ್ ಮಾಡಿಕೊಂಡು ಒಂದು ಚಿಕ್ಕ ಚಿಕ್ಕ ರೆಮಿಡಿಗಳನ್ನ ಮಾಡಿಕೊಂಡು ಮನೆಯಲ್ಲಿ ಹೋಗಿ ನಿಜವಾಗ್ಲೂ ನಿಮ್ಮ ಮನೆಯಲ್ಲಿ ಒಂದು ಆರ್ಥಿಕ ಸಮಸ್ಯೆ ಅನ್ನೋದು ಕ್ಲಿಯರ್ ಆಗತ್ತೆ, ಓಕೆನಾ? ಆರ್ಯಾ ಏನಮ್ಮ ಏನಮ್ಮ?
ಕ್ಲಿಯರ್ ಆಗುತ್ತೆ, ಓಕೆನಾ? ಯಾವುದೇ ಕಾರಣಕ್ಕೂ ನಿಮಗೆ ಆರ್ಥಿಕ ಸಮಸ್ಯೆನೂ ಬರೋದಿಲ್ಲ, ಹಾಗೇನೆ ಜೀವನದಲ್ಲಿ ನೀವು ಯಶಸ್ಸನ್ನ ಕೂಡ ಕಾಣ್ತೀರಾ, ಮನೆಯಲ್ಲಿ ನೆಮ್ಮದಿ ಕೂಡ ನಿಮಗೆ ಸಿಗುತ್ತೆ, ಓಕೆನಾ? ಈ ರೀತಿ ನೀವು ಮಾಡಿಕೊಂಡು ಚಿಕ್ಕ ಉಪಾಯಗಳನ್ನ ನೀವು ಚಿಕ್ಕ ತಂತ್ರಗಳನ್ನ ನೀವು ಮಾಡ್ಕೊಂಡು ಹೋಗೋದ್ರಿಂದ ನಿಜವಾಗ್ಲೂ ಅದು ಒಳ್ಳೇದು ಆಗೇ ಆಗುತ್ತೆ, ಓಕೆನಾ ಗೈಸ್? ಓಕೆ ಗೈಸ್, ಇವತ್ತಿನ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ಯಾರ್ಯಾರು ನೋಡ್ತಾ ಇದ್ದೀರಾ ಅವರೆಲ್ಲರಿಗೂ ತುಂಬ ಧನ್ಯವಾದಗಳನ್ನ ತಿಳಿಸ್ತೀನಿ. ಹಾಗೇನೆ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಾ ಇರೋರು, ಆರ್ಯ ಇರುಮ, ಅಮ್ಮ ವಿಡಿಯೋ ಮಾಡ್ತಿದ್ದಾರಲ್ಲ, ಹಾಂ, ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಾ ಇದ್ದೀರಾ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ. ಇನ್ನೂ ನಿಮಗೆ ಯಾವ್ಯಾವ ರೀತಿ ವಿಡಿಯೋಸ್ ಬೇಕು ಅಂತ ನೀವು ಕಮೆಂಟ್ಸ್ ಬಾಕ್ಸಲ್ಲಿ ತಿಳಿಸಿದ್ರೆ ನಾನು ಅದನ್ನು ಮಾಡೇ ಮಾಡ್ತೀನಿ, ಓಕೆನಾ? ಹಾಗೆಯೇ ಏನಾದರೂ ಡೌಟ್ಸ್ ಕೂಡ ಇದ್ದರೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಅಕಸ್ಮಾತ್ ನಿಮಗೆ ಏನಾದರೂ ಸಪ್ರೇಟಾಗಿ ನೀವು ಕ್ವಶನ್ಸ್ನ ಕೇಳಬೇಕು ಅಂತ ಅಂದರೆ ನಂದು ಇಮೇಲ್ I D ಕೂಡ ನಾನು ಶೇರ್ ಮಾಡಿದ್ದೀನಿ, ಅದನ್ನು ಕೂಡ ಒಂದ್ಸಲ ಚೆಕ್ ಮಾಡಿಕೊಂಡು ಇಮೇಲ್ I ಡಿನಲ್ಲಿ ಇಮೇಲ್ ಮಾಡಿ. ನಾನು ನಿಜವಾಗ್ಲೂ ಅಲ್ಲೂ ಕೂಡ ನಿಮಗೆ ರೆಸ್ಪಾನ್ಸ್ ಮಾಡೇ ಮಾಡ್ತೀನಿ. ಕಮೆಂಟ್ ಬಾಕ್ಸಲ್ಲಿ ನೀವು ಯಾವ ಯಾವ್ದಾದ್ರು ಏನಾದ್ರು ಅಂದರೆ ಡೌಟ್ಸ್ ಇದ್ರೆ ಕೇಳಿ, ನಾನು ಅಲ್ಲೂ ಕೂಡ ನಿಮಗೆ ರೆಸ್ಪಾನ್ಸ್ ಮಾಡೇ ಮಾಡ್ತೀನಿ, ಓಕೆನಾ ಗೈಸ್? ಓಕೆ ಗೈಸ್, ಇವತ್ತಿನ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಮತ್ತೆ ನೆಕ್ಸ್ಟ್ ಹೊಸ ಇನ್ಫಾರ್ಮೇಷನ್ ವಿಡಿಯೋದೊಂದಿಗೆ ಸಿಗ್ತೀನಿ. ಅಲ್ಲಿವರೆಗೂ bye bye, see you, take care.